ಹಲೋ ಡಿಯರ್, Vijays Englishಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂಗ್ಲಿಷ್ ಕಲಿಯುವ ನಿಮ್ಮ ಪ್ರಯಾಣದಲ್ಲಿ ಇದು ಅತ್ಯಂತ ಮಹತ್ವದ ಹೆಜ್ಜೆ. ವಾಕ್ಯ ರಚನೆಯ ಒಂದನೆಯ ವಿಡಿಯೋ. ಈ ಚಾನೆಲ್ನಲ್ಲಿ ಇರ್ತಕ್ಕಂಥ ಚಿತ್ರ ನೋಡಿ ಶಬ್ದ ಕಲಿ, ಓದಲು ಕಲಿ ಮತ್ತು ಕೇಳಿ ಕಲಿ ಇವುಗಳ ಗುಂಪಿನಲ್ಲಿ ಕೆಲವಷ್ಟು ವಿಡಿಯೋಗಳಿವೆ. ಅವನ್ನೆಲ್ಲವನ್ನೂ ನೋಡಿದರೆ ಈ ಮುಂದೆ ನಿಮಗೆ ತುಂಬ ಸುಲಭ ಆಗುತ್ತೆ. ಆ ವಿಡಿಯೋಗಳನ್ನು ನೀವು ನೋಡಿಲ್ಲ ಅಂದರೆ ಅವುಗಳನ್ನು ನೋಡಿ ಕಲಿತು ಇಲ್ಲಿಗೆ ಬರೋದು ಉತ್ತಮ, ಒಳ್ಳೆಯದು. ಯಾಕಂದರೆ ಕ್ರಮಬದ್ಧವಾಗಿ ಹಂತ ಹಂತವಾಗಿ ಕಲಿತ್ರೇನೆ ಸರಿಯಾಗಿ ಬರೋದು ಮತ್ತು ಬೇಗ ಬರೋದು ಸರಳ ಅನಿಸುತ್ತೆ. ಕೇಳಿ ಕಲಿ ಐದನೇ ವಿಡಿಯೋದಲ್ಲಿ ಬಿ ಇ ಇದು ಮತ್ತು ಇದರ ರೂಪಗಳನ್ನು ಹೇಳಿದ್ದೆ. ಈಗ ಅದರ ಮುಂದುವರಿದ ಭಾಗ. ಬಿ ಇ ಅಂದರೆ ಇರು ಅಂತ ಅರ್ಥ. ಇದರ ಮುಂದೆ ಒಂದು ಶಬ್ದವನ್ನು ಸಾಮಾನ್ಯವಾಗಿ ಅಡ್ಜೆಕ್ಟಿವ್ ಇಟ್ಟರೆ ಇದು ಒಂದು ಶ ವಾಕ್ಯ ಆಗಿಬಿಡುತ್ತೆ. ಬಿ ಹ್ಯಾಪಿ, ಸಂತೋಷದಿಂದ ಇರು ಅಂತ ಅರ್ಥ. ಅರೆ, ಸಂತೋಷದಿಂದ ಇರು ಅಂತಂದರೆ ಹ್ಯಾಪಿ ಬಿ ಆಗಬೇಕಾಗಿತ್ತಲ್ಲ. ಇದೇ ಇಂಗ್ಲೀಷ್ಗೂ ಮತ್ತು ಕನ್ನಡಕ್ಕೂ ಇರುವ ಮುಖ್ಯ ವ್ಯತ್ಯಾಸ. ಮೊದಲನೇ ಸ್ಥಾನದಲ್ಲಿ ಕರ್ತೃ ಅಂದರೆ ಸಬ್ಜೆಕ್ಟ್, ಎರಡನೇ ಸ್ಥಾನದಲ್ಲಿ ಕ್ರಿಯಾಪದ, ನಂತರ ಉಳಿದಿದ್ದು ಬರ್ತವೆ. ಇದು ಇಂಗ್ಲೀಷಿನ ವಾಕ್ಯದ ಕ್ರಮ. ಮೊದಲನೇ ಸ್ಥಾನದಲ್ಲಿ ಇಲ್ಲಿ ಕರ್ತೃ ಎಲ್ಲಿದೆ ಅನ್ನುವ ಪ್ರಶ್ನೆ ಬರುತ್ತೆ. ಯಾಕಂದರೆ ಮೊದಲನೇ ಸ್ಥಾನದಲ್ಲೇನೆ ಬಿ ಇದೆ ಇಲ್ಲಿ, ಅದು ಕ್ರಿಯಾಪದ. ಈ ವಾಕ್ಯ ಆ್ಯಕ್ಚುಲಿ you be happy ಅಂತ. ಸಾಮಾನ್ಯ ಬಳಕೆಯಲ್ಲಿ you silent ಆಗಿರುತ್ತೆ, ಅಂದರೆ ಯು ಅಲ್ಲಿ ಇದೆ, ಪದೇ ಪದೇ ನಾವು ಅಲ್ಲಿ ಯು ಅನ್ನು ಬಳಸಲ್ಲ. ಸಂತೋಷದಿಂದ ಇರು ಅಂದ್ರೂ ಒಂದೇ, ನೀನು ಸಂತೋಷದಿಂದ ಇರು ಅಂದ್ರೂ ಒಂದೇ. ಇದು ಅನುಕೂಲಕ್ಕೆ ಮಾಡಿಕೊಂಡಿದ್ದು ಅಷ್ಟೇ. ಅಂತಹ ಇನ್ನಷ್ಟು ವಾಕ್ಯಗಳನ್ನು ನೋಡೋಣ. ಬಿ ರೆಡಿ, ತಯಾರಾಗಿರು. ಬಿ ಕೈಂಡ್, ದಯಾಳು ಆಗಿರು, ಅಂದರೆ ನಿನ್ನಲ್ಲಿ ದಯೆ ಇರಲಿ ಅಂತ ಅರ್ಥ. ಬಿ ಕೇರ್ಫುಲ್, ಎಚ್ಚರಿಕೆಯಿಂದ ಇರು. ಬಿ ಆನೆಸ್ಟ್, ಪ್ರಾಮಾಣಿಕನಾಗಿರು. ಬಿ there, ಅಲ್ಲಿ ಇರು. ಬಿ ಸ್ಟ್ರಿಕ್ಟ್, ಕಟ್ಟುನಿಟ್ಟಾಗಿ ಇರು. ಇದನ್ನು ಸಾಮಾನ್ಯವಾಗಿ ಹೆಡ್ ಮಾಸ್ಟ್ರು ಉಳಿದ ಮೇಸ್ಟ್ರುಗಳಿಗೆ ಹೇಳ್ತಾರೆ. ಸರ್ ಅಥವಾ ಮೇಡಮ್, ನೀವು ಸ್ಟ್ರಿಕ್ಟ್ ಆಗಿಲ್ಲ ಅಂದರೆ ಹುಡುಗರು ತಲೆ ಮೇಲೆ ಕೂತ್ಕೊಂಡು ಬಿಡ್ತಾರೆ, ಸ್ವಲ್ಪ ಸ್ಟ್ರಿಕ್ಟ್ ಆಗಿರಿ ಅಂತ ಹೇಳ್ತಾರೆ. ಇದನ್ನು ಲೂಸ್ ಇರಬೇಡ್ರಿ ಸರ್ ಅಂತಲೂ ಹೇಳ್ಬೋದಾ? ಅದಕ್ಕೆ ನಾವು do not be lenient ಅಂತ ಉಪಯೋಗಿಸ್ಬೇಕು. ಲೂಸ್ ಅನ್ನೋ ಶಬ್ದವನ್ನು ಸಾಮಾನ್ಯವಾಗಿ ಬಳಸ್ತೀವಾದರೂ ಕೂಡ ಅದು ಸರಿಯಾದ ಶಬ್ದ ಅಲ್ಲ. ಲೀನಿಯಂಟ್ ಅನ್ನೋದು ಸರಿಯಾದ ಶಬ್ದ. ಹಾಗಾದರೆ do not be ಅನ್ನೋದೇನಿದೆಯಲ್ಲ, ಇದು ಇರಬೇಡ ಅನ್ನುವ ಅರ್ಥ ಕೊಡುತ್ತೆ. ಬಿ ಸ್ಟ್ರಿಕ್ಟ್ ಅನ್ನುವುದು ಪಾಸಿಟಿವ್ ಸೆಂಟೆನ್ಸ್ ಅಂತೀವಿ. Do not be lenient ಅನ್ನೋದು ನೆಗೆಟಿವ್ ಸೆಂಟೆನ್ಸ್. ಎರಡರ ಅರ್ಥ ಒಂದೇ.
Be kind, ದಯಾಳು ಆಗಿರು. Do not be harsh. Harsh ಅನ್ನೋದು ಕೈಂಡ್ನ ಅಪೋಸಿಟ್ ವರ್ಡ್, ವಿರುದ್ಧಾರ್ಥಕ ಪದ. ಹಾರ್ಶ್ ಅಂದರೆ ಕಠೋರ ಅಂತ ಅರ್ಥ. So do not be harsh ಅಂದರೆ ಕಠೋರನಾಗಿರಬೇಡ, ಅಂದರೆ ದಯಾಳುವಾಗಿರು, ಬಿ ಕೈಂಡ್ ಅಂತಾನೆ ಅರ್ಥ. ಬಿ ಆಕ್ಟಿವ್, ಸಕ್ರಿಯನಾಗಿರು. Do not be lazy, ಸೋಮಾರಿ ಆಗಿರಬೇಡ. ಈ ವಾಕ್ಯವನ್ನು ಸಾಮಾನ್ಯವಾಗಿ ನಾವು ಬಳಸೋದು ಈ ರೀತಿಯಲ್ಲಿ. Don't be lazy. ಈ ಡೋಂಟ್ ಅನ್ನೋದು ಡೂ ನಾಟ್ನ ಶಾರ್ಟ್ ಫಾರ್ಮ್, ಅದು ಚಿಕ್ಕ ರೂಪ, ಮಾತನಾಡಲಿಕ್ಕೆ ಅನುಕೂಲವಾಗಲಿ ಅಂತ ಮಾಡಿರೋದು ಇದು. ಬಿ ಸ್ಟ್ರಾಂಗ್, ಸಶಕ್ತನಾಗಿರು. ಸ್ಟ್ರಾಂಗ್ನ ಅಪೋಸಿಟ್ ವರ್ಡ್ ವೀಕ್, ಅದಕ್ಕೆ don't be weak, ಅಶಕ್ತನಾಗಿರಬೇಡ. ಇಂತಹ ಇನ್ನಷ್ಟು ವಾಕ್ಯಗಳನ್ನು ನೋಡೋಣ. ಬಿ ಫ್ರೆಂಡ್ಸ್, ಗೆಳೆಯರಾಗಿರಿ. ಇದು ಇಬ್ಬರಿಗೆ ಹೇಳ್ತಕ್ಕಂಥದ್ದು. ಜಗಳಾಡಬೇಡಿ, ಫ್ರೆಂಡ್ಸ್ ಆಗಿ ಇದ್ಬಿಡಿ ಅಂತ ಹೇಳ್ದಂಗೆ. ಅದೇ ಬಿ ಫ್ರೆಂಡ್ಲಿ ಅಂತ ಹೇಳಿದಾಗ ಅರ್ಥ ಸ್ವಲ್ಪ ಬೇರೆ ಆಗುತ್ತೆ. ಗೆಳೆತನದ ಗುಣ ನಿನ್ನಲ್ಲಿ ಇರಲಿ ಅಂತ ಅರ್ಥ ಇದು. ಬಿ ಅಟೆಂಟಿವ್, ನಾನೇನೋ ಹೇಳ್ತಾ ಇದ್ದೀನಿ, ನಿನ್ನ ಚಿತ್ತ ನನ್ನ ಕಡೆ ಇರಲಿ ಅಂತ ಅರ್ಥ. ಬಿ ಸೈಲೆಂಟ್, ಮೌನವಾಗಿರು. Be in limit, ಇನ್ ಅಂದರೆ ಒಳಗೆ ಅಂತ ಅರ್ಥ, ಹದ್ದಿನೊಳಗೆ ಇರು. Don't be idle. Idle ಅಂದರೆ ಏನು ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದು ಅಂತ ಅರ್ಥ. Don't be shy, ನಾಚಿಕೆ ಪಟ್ಕೋಬೇಡ. Don't be sad, ದುಃಖಿತನಾಗಿ ಇರಬೇಡ. Don't be angry, ಸಿಟ್ಟಿನಿಂದ ಇರಬೇಡ, ಅಂದರೆ ಸಿಟ್ಟಾಗಬೇಡ ಅಂತ. Don't be jealous, ಅಸೂಯತೆಯಿಂದ ಇರಬೇಡ, ಅಂದರೆ ಅಸೂಯೆ ಪಡಬೇಡ ಅನ್ನೋ ಅರ್ಥ. ಈಗ ಬಿ ಇದರ ರೂಪಗಳಾದ ಆಮ್, is, R ಇವುಗಳನ್ನು ಹೇಗೆ ಬಳಸ್ತೀವಿ ಅಂತ ನೋಡೋಣ. ಐ ನಾನು, ಅ ಸ್ಟೂಡೆಂಟ್ ಒಬ್ಬ ವಿದ್ಯಾರ್ಥಿ, ಆಮ್ ಇದ್ದೇನೆ ಅಥವಾ ಆಗಿದ್ದೇನೆ. ಇಲ್ಲಿ ಐ ಅನ್ನೋದು ಸಬ್ಜೆಕ್ಟ್ ಅಂದರೆ ಕರ್ತೃ, ಆಮ್ ಅನ್ನೋದು ಕ್ರಿಯಾಪದ ಎರಡನೇ ಸ್ಥಾನದಲ್ಲಿ ಇದೆ. ಇದನ್ನು ಕನ್ನಡದಲ್ಲಿ ಬರೆದಾಗ ಅ ಸ್ಟೂಡೆಂಟ್ ಅನ್ನೋದು ಎರಡನೇ ಸ್ಥಾನದಲ್ಲೇನೆ ಇರ್ತಾ ಇತ್ತು. ಈಗ ನೀವು ಈ ವ್ಯವಸ್ಥೆಯನ್ನು ಮನವರಿಕೆ ಮಾಡ್ಕೋಬೇಕು. So I am a student ಅಂದರೆ ನಾನು ಒಬ್ಬ ವಿದ್ಯಾರ್ಥಿಯಾಗಿದ್ದೇನೆ ಅಂತ ಅರ್ಥ.
ವಿ ನಾವು, ಫ್ರೆಂಡ್ಸ್ ಗೆಳೆಯರು, ಆರ್ ಆಗಿದ್ದೇವೆ, ನಾವು ಗೆಳೆಯರಾಗಿದ್ದೇವೆ. We are friends. ಅವನು ಒಬ್ಬ ಡಾಕ್ಟರ್ ಆಗಿದ್ದಾನೆ. Is a doctor. ಅವರು ಆಟಗಾರರು ಆಗಿದ್ದಾರೆ. They are players. ಅವರು ಆಟಗಾರರಾಗಿದ್ದಾರೆ. ಅವಳು ಅಂದವಾಗಿ ಇದ್ದಾಳೆ. She is beautiful. ಅವಳು ಚಂದವಾಗಿದ್ದಾಳೆ. ಇವೆಲ್ಲ ವರ್ತಮಾನ ಕಾಲದ ವಾಕ್ಯಗಳು. ಐ ಜೊತೆ ಯಾವಾಗಲೂ ಆಮ್ ಬರುತ್ತೆ. ವಿ ಮತ್ತು ದೇ ಇವೆರಡು ಬಹುವಚನ ಪದಗಳು, ಅದಕ್ಕೋಸ್ಕರ ಇಲ್ಲಿ ಆರ್ ಬಂದಿದೆ. ಹಿ ಅವನು, ಶಿ ಅವಳು ಏಕವಚನದ ಪದಗಳು, ಅದಕ್ಕೋಸ್ಕರ ಇಲ್ಲಿ ಈಸ್ ಬಂದಿದೆ. My father ನನ್ನ ತಂದೆ, ಅ ಫಾರ್ಮರ್ ಒಬ್ಬ ರೈತ, ಈಸ್ ಇದ್ದಾನೆ, ಯಾಕಂದ್ರೆ my father ಅನ್ನೋದು ಏಕವಚನ. ಅವರ್ ಸ್ಕೂಲ್ ನಮ್ಮ ಶಾಲೆ, ಗುಡ್ ಚೆನ್ನಾಗಿ, ಈಸ್ ಇದೆ, ಯಾಕಂದ್ರೆ ಅವರ್ ಸ್ಕೂಲ್ ಏಕವಚನ. ಕೋಕೋನಟ್ ಟ್ರೀಸ್ ತೆಂಗಿನ ಮರಗಳು, ಇದು ಬಹುವಚನ, ಅದಕ್ಕೋಸ್ಕರ ಇಲ್ಲಿ ಆರ್ ಬಂತು. ಟಾಲ್ ಎತ್ತರವಾಗಿ, Coconut trees are tall. ತೆಂಗಿನ ಮರಗಳು ಎತ್ತರವಾಗಿರುತ್ತವೆ. ಅವರ್ ಟೀಚರ್ಸ್ ನಮ್ಮ ಶಿಕ್ಷಕರು, ಇದು ಬಹುವಚನ ಆಗಿರೋದ್ರಿಂದ ಆರ್ ಬಂತು. ಗುಡ್ ಅಂದರೆ ಒಳ್ಳೆಯವರು. Our teachers are good. ನಮ್ಮ ಶಿಕ್ಷಕರು ಒಳ್ಳೆಯವರಾಗಿದ್ದಾರೆ. There teachers ಅವರ ಶಿಕ್ಷಕರು are very good. Very good ಅಂದರೆ ತುಂಬ ಒಳ್ಳೆಯ ಅಂತ. Lemon is sour. ಲಿಂಬೆಹಣ್ಣು ಹುಳಿಯಾಗಿರುತ್ತದೆ. ಇದು ವರ್ತಮಾನ ಕಾಲ. Subhash Bose was bold. Subhash Bose ಧೈರ್ಯಶಾಲಿಯಾಗಿದ್ದ. ಇದು ಭೂತಕಾಲ. ಸುಭಾಷ್ ಬೋಸ್ ಏಕವಚನ, ಅದಕ್ಕಾಗಿ ವಾಸ್ ಬಳಕೆಯಾಗಿದೆ. The earth is spherical. ಭೂಮಿಯು ಗುಂಡಾಗಿದೆ. ಇದು ವರ್ತಮಾನ ಕಾಲ. India was a British colony. ಭಾರತವು ಬ್ರಿಟಿಷರ ಕಾಲೋನಿಯಾಗಿತ್ತು. ಈಗಲ್ಲ, ಹಿಂದೆ, ಅಂದರೆ ಇದು ಭೂತಕಾಲ. ಇಂಡಿಯಾ ಏಕವಚನ ಆಗಿದ್ದರಿಂದ ಇಲ್ಲಿ ವಾಸ್ ಬಂದಿದೆ. Jupiter and Saturn are planets. ಗುರು ಮತ್ತು ಶನಿ ಗ್ರಹಗಳಾಗಿರುತ್ತವೆ. ಗುರು ಮತ್ತು ಶನಿ ಅಂದಾಗ ಇದು ಪ್ಲೂರಲ್, ಬಹುವಚನ, ಅದಕ್ಕಾಗಿ ಇಲ್ಲಿ ಆರ್ ಉಪಯೋಗವಾಗಿದೆ.
Azad and Bhagat Singh were freedom fighters. Azad ಮತ್ತು ಭಗತ್ ಸಿಂಗ್ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಅಂದರೆ ಇದು ಭೂತಕಾಲ. ಇಬ್ಬರು ಇರೋದ್ರಿಂದ ಇದು ಪ್ಲೂರಲ್, ಅಂದರೆ ಬಹುವಚನ. ಅದಕ್ಕಾಗಿ ಇಲ್ಲಿ ವರ್ ಯೂಸ್ ಆಗಿದೆ. ಇಲ್ಲಿವರೆಗೆ ಹೇಳಿಕೊಟ್ಟಿದ್ದು ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಹೆಚ್ಚು ವಾಕ್ಯಗಳನ್ನು ತೆಗೆದುಕೊಳ್ಳೋಣ. ಇದನ್ನು ಮರಿಬೇಡಿ.